ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಹಾಗೂ ನಿನ್ನೆ ಬಂದಿದ್ದಾವೆ. ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ತುಂಬಾ ಜನ ಮಾರ್ನಿಂಗ್ ವಿಡಿಯೋದಲ್ಲಿ ಹಾಗೂ ಈ ರೀತಿ ಸ್ಟಾಕ್ಗಳನ್ನ ಕವರ್ ಮಾಡುವಾಗ ಇಂಟ್ರಾಡೇ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಿದ್ದೀರಿ. ಖಂಡಿತ ನಾನು ಯಾವ ಸ್ಟಾಕ್ ಅನ್ನು ಕೂಡ ಇಂಟ್ರಾಡೇಗೋಸ್ಕರ ರೆಫರ್ ಮಾಡೋದಿಲ್ಲ. ಜೊತೆಗೆ ಇಂಟ್ರಾಡೇ ಅನ್ನೋದು ಒಂದು ಡಿಸಾಸ್ಟರ್, ಅಷ್ಟು ಈಸಿ ಅಲ್ಲ ಇಂಟ್ರಾಡೇ ನಲ್ಲಿ ದುಡ್ಡು ಮಾಡೋದು. ಹಾಗಾಗಿ ಇಂಟ್ರಾಡೇ ಇಂದ ದೂರ ಇರಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸಮಯ ತಗೊಳುತ್ತೆ, ಬಟ್ ಭವಿಷ್ಯ ಇರುತ್ತೆ. ಹೇಗೆ ನಾವು ಹುಟ್ಟಿದ ತಕ್ಷಣ ದೊಡ್ಡವರಾಗಕ್ಕಾಗೋದಿಲ್ವಾ, ಅದೇ ರೀತಿ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ ಒಂದೇ ದಿನಕ್ಕೆ ಶ್ರೀಮಂತರಾಗೋಕ್ಕಾಗೋದಿಲ್ಲ. ಇನ್ ಕೇಸ್ ಆದ್ರೂ ಕೂಡ ಅದು ತುಂಬಾ ದಿನ ಉಳಿಯೋದಿಲ್ಲ. ಹಾಗಾಗಿ ಯಾವುದು ಸ್ಲೋ ಅಂಡ್ ಸ್ಟಡಿಯಾಗಿ ಬೆಳೆಯುತ್ತೋ ಅದಕ್ಕೆ ಲೈಫ್ ಜಾಸ್ತಿ ಇರೋದು. ಹಾಗಾಗಿ ಲಾಂಗ್ ಟರ್ಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಖಂಡಿತ ಇಂಟ್ರಾಡೇ ಅಥವಾ ಶಾರ್ಟ್ ಟರ್ಮ್ ಬೇಡವೇ ಬೇಡ ಅಂತ ಹೇಳ್ತೀನಿ ನಾನಂತೂ ನನ್ನ ಕಡೆಯಿಂದ. ಓಕೆ, ಮುಂದುವರಿಯೋಣ. ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಎಸ್ ಎಂ ಕೆ ಗೆಳೆಯರ ಬಳಗ ಹೊಸ ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನಿನ್ನೆ ಹೊಸ ವಿಡಿಯೋ ಬಂದಿದೆ ನೋಡಿ. ಯೂಸ್ಫುಲ್ ಅನ್ಸಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬಹುದು. ಪ್ರತಿ ವೀಕೆಂಡ್ ಅಲ್ಲೂ ಕೂಡ ಒಂದು ಹೊಸ ವಿಷಯವನ್ನ ತರುವಂತ ಪ್ರಯತ್ನ ಮಾಡ್ತೀವಿ ಈ ಚಾನಲ್ ನ ಮೂಲಕ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಇರುತ್ತೆ, ನೋಡಬಹುದು. ಸ್ಟಾಕ್ ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ Ward Wizard Innovations and Mobility ಸುದ್ದಿಯಲ್ಲಿರುತ್ತೆ ನಾಳೆ. ಕಾರಣ ಕಂಪನಿಯ ಆಗಸ್ಟ್ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಪೂರ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಮಂತ್ ಆನ್ ಮಂತ್ ಆಗ್ಬೋದು ಅಥವಾ ಇಯರ್ ಆನ್ ಇಯರ್ ಆಗ್ಬೋದು, ಕಂಪನಿಯ ಎಲೆಕ್ಟ್ರಿಕ್ ವೆಹಿಕಲ್ ಸೇಲ್ಸ್ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಹಾಗಾಗಿ ಫೋಕಸ್ ಅಲ್ಲಿ ಇರುತ್ತೆ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಬರುತ್ತೆ ಅಂತ. ಬಂದಿರೋದಂತೂ ನೆಗೆಟಿವ್ ನ್ಯೂಸ್, ಬಟ್ ನೋಡೋಣ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಬಜಾಜ್ ಫೈನಾನ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ನಿಮಗೆ ಗೊತ್ತಿದೆ, ನಾಳೆ ಬಜಾಜ್ ಹೌಸಿಂಗ್ ಫೈನಾನ್ಸ್ ಲಿಸ್ಟ್ ಆಗ್ತಾ ಇದೆ. ಹಾಗಾಗಿ ಪೇರೆಂಟ್ ಕಂಪನಿಗಳು ಎರಡು ಕೂಡ ಸುದ್ದಿಯಲ್ಲಿ ಇರ್ತವೆ. ಬಜಾಜ್ ಫೈನಾನ್ಸ್ ಆಗ್ಬೋದು ಅಥವಾ ಬಜಾಜ್ ಫಿನ್ಸರ್ವ್ ಆಗ್ಬೋದು. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದರೂ ಪಾಸಿಟಿವ್ ಇಂಪ್ಯಾಕ್ಟ್ ಈ ಸ್ಟಾಕ್ಗಳಲ್ಲೂ ಕೂಡ ಕಂಡು ಬರುತ್ತಾ ಅಂತ. ಯಾಕಂದ್ರೆ ಪ್ರೀಮಿಯಂ ಅಂತೂ ತುಂಬಾ ಚೆನ್ನಾಗಿದೆ ಆಸ್ ಆಫ್ now. ಹಾಗಾಗಿ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು ಈ ಸ್ಟಾಕ್ಗಳಲ್ಲೂ ಕೂಡ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಜಿ ಆರ್ ಇನ್ಫ್ರಾ ಪ್ರಾಜೆಕ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಭಾರತ್ ಹೈವೇಸ್ ಇನ್ವಿಟ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣದಿಂದ ಜಿ ಆರ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಥರ್ಮ್ಯಾಕ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಐನೂರ ಹದಿನಾರು ಕೋಟಿ ರಿಪೀಟೆಡ್ ಆರ್ಡರ್ ಸಿಕ್ಕಿದೆ. ಸೊ ರಿಪೀಟ್ ಆರ್ಡರ್ ಅಂತಂದ್ರೆ ಈ ಹಿಂದೆ ಈಗಾಗಲೇ ಕಂಪನಿಗೆ ಸೇಮ್ ಕಂಪನಿಯಿಂದ ಆರ್ಡರ್ ಸಿಕ್ಕಿತ್ತು. ಅದೇ ಕಂಪನಿ ಈಗ ಮತ್ತೆ ಫರ್ದರ್ ಐನೂರ ಹದಿನಾರು ಕೋಟಿ ಆರ್ಡರ್ ಅನ್ನ ಕೊಟ್ಟಿದೆ. ಅಂದ್ರೆ ಇದೇನ್ ತೋರಿಸುತ್ತೆ ಅಂತಂದ್ರೆ ಕಂಪನಿಯ ಸ್ಟ್ರೆಂತ್ ಅನ್ನ ತೋರಿಸುತ್ತೆ. ಯಾಕಂದ್ರೆ ಕಂಪನಿಯ ಪ್ರಾಡಕ್ಟ್ಸ್ ಮೇಲೆ ಕಸ್ಟಮರ್ಸ್ ನಂಬಿಕೆ ಇಡ್ತಿದ್ದಾರೆ ಅನ್ನೋದನ್ನ ತೋರಿಸುತ್ತೆ ಕೂಡ. ಹಾಗಾಗಿ ರಿಪೀಟ್ ಆರ್ಡರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಥರ್ಮ್ಯಾಕ್ಸ್ ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ ಅವಿನ್ಯೂ ಸೂಪರ್ ಮಾರ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಒಂದು ಹೊಸ ಸ್ಟೋರ್ ಅನ್ನ ನಿನ್ನೆ ಓಪನ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ಹಾಗಂತ ಪಾಸಿಟಿವ್ ರಿಯಾಕ್ಷನ್ ಬರುತ್ತೆ ಅಂತ ಏನಲ್ಲ, ಬರ್ಬೋದು, ಬರದೇನೂ ಇರ್ಬೋದು. ಬಟ್ ಕಂಪನಿಗಂತೂ ಒಳ್ಳೆ ನ್ಯೂಸ್, ಹೊಸ ಸ್ಟೋರ್ ಓಪನ್ ಆಗೋದು. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ. ನಂತರ ಎಡಿಬಲ್ ಆಯಿಲ್ ಕಂಪನೀಸ್ ಬಗ್ಗೆ ಈಗಾಗಲೇ ನಿನ್ನೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಸಾಕಷ್ಟು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ ಎಡಿಬಲ್ ಆಯಿಲ್ ಕಂಪನೀಸ್ ಅನ್ನ. ಕಾರಣ ಸರ್ಕಾರ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಅದೇನಂದ್ರೆ ಎಡಿಬಲ್ ಆಯಿಲ್ ಮೇಲಿನ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದೆ. ಎಸ್ಪೆಷಲಿ ಇಂಪೋರ್ಟ್ ಮಾಡ್ಕೊಳ್ಳೋ ಎಡಿಬಲ್ ಆಯಿಲ್ ಮೇಲೆ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಿದೆ. ಸೊ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡೋದ್ರಿಂದ ನಮ್ಮ ಲೋಕಲ್ ಪ್ರೊಡಕ್ಷನ್ ಮಾಡುವಂತ ಕಂಪನೀಸ್ಗೆ ಬೆನಿಫಿಟ್ ಆಗುತ್ತೆ. ಸೊ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ ನಾಳೆ. ಆ ಕಾರಣದಿಂದ ಇವುಗಳನ್ನು ಅಬ್ಸರ್ವ್ ಮಾಡಬಹುದು. ಮಾರಿಕೋ ಆಗ್ಬೋದು, ಪತಂಜಲಿ ಫುಡ್ಸ್ ಆಗ್ಬೋದು, ಅದಾನಿ ವಿಲ್ಮಾರ್, ಗೋಕುಲ್ ಆಗ್ರೋ. ಮೇಜರ್ ಆಗಿರುವಂತಹ ಕಂಪನೀಸ್. ಇನ್ನು ಕೆಳಗಡೆ ಹೋದ್ರೆ ತುಂಬಾ ಸಣ್ಣ ಸಣ್ಣ ಕಂಪನಿಗಳಿದಾವೆ, ನೋಡಬಹುದು. ಕೃತಿ ನ್ಯೂಟ್ರಿಯೆಂಟ್ಸ್ ಬರೀ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗಾಗಿ ಕೆಳಗಡೆ ಹೋದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ. ಇನ್ನೊಂದು ಬಿ ಸಿ ಎಲ್ ಇಂಡಸ್ಟ್ರೀಸ್, ಅದು ಇಲ್ಲಿ ಇಲ್ಲ, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇವೆಲ್ಲನೂ ಕೂಡ ಎಡಿಬಲ್ ಆಯಿಲ್ ಅಂದ್ರೆ ಅಡುಗೆಗೆ ಬಳಸುವಂತ ಎಣ್ಣೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್. ಬಹುಶಃ ಇವುಗಳಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಕಾರಣ ಇದು ಖಂಡಿತ ಡೊಮೆಸ್ಟಿಕ್ ಕಂಪನೀಸ್ಗೆ ಪಾಸಿಟಿವ್ ನ್ಯೂಸ್ ಆಗಿರುತ್ತೆ, ಇಂಪೋರ್ಟ್ ಮೇಲಿನ ಇಂಪೋರ್ಟ್ ಡ್ಯೂಟಿಯನ್ನ ಜಾಸ್ತಿ ಮಾಡೋದು. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ಗಳಲ್ಲಿ ಇರುತ್ತೆ ಅಂತ. ಸೊ ನಾಳೆ ಈ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಹೇಗೆ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟ್ರೈಡೆಂಟ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಇಂಟರ್ನ್ಯಾಷನಲ್ ಲೆವೆಲ್ ಬಿಸ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ, ಟ್ರೈಡೆಂಟ್ ಗ್ಲೋಬಲ್ ಅಂತ. ಆ ಕಾರಣದಿಂದ ಟ್ರೈಡೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ಜಿ ಎಂ ಆರ್ ಏರ್ಪೋರ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಪ್ಯಾಸೆಂಜರ್ ಟ್ರಾಫಿಕ್ ಡೇಟಾ ರಿಲೀಸ್ ಆಗಿದೆ, ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಅಂದ್ರೆ ಎವ್ರಿ ಮಂತ್ ರಿಲೀಸ್ ಆಗುತ್ತೆ ಪ್ಯಾಸೆಂಜರ್ ಟ್ರಾಫಿಕ್ ಡೇಟಾ. ಅಂದ್ರೆ ಎಷ್ಟು ಜನ ಏರ್ಪೋರ್ಟ್ಸ್ಗೆ ಬಂದಿದ್ದಾರೆ, ಎಷ್ಟು ಪ್ರಯಾಣಿಕರು ಅನ್ನೋದು ಆಗಿರುತ್ತೆ. ಸೊ ಜಾಸ್ತಿ ಜನ ಬಂದಷ್ಟು ಕಂಪನಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಇಂಪ್ರೂವ್ಮೆಂಟ್ ಇದೆ, ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಆ ಕಾರಣದಿಂದ ಜಿ ಎಂ ಆರ್ ಏರ್ಪೋರ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ ಎಚ್ ಜಿ ಇನ್ಫ್ರಾ ಎಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಕಂಪನಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸೊ ಹಿಂದೆ ಕೂಡ ಹಲವು ಸಬ್ಸಿಡಿಯರೀಸ್ ಅನ್ನ ಫಾರ್ಮ್ ಮಾಡಿತ್ತು, ಆ ಬಗ್ಗೆ ಕೂಡ ನ್ಯೂಸ್ ಗಳನ್ನ ನೋಡಿದ್ವಿ. ಈಗ ಮತ್ತೊಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ, ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ಕಂಪನಿ ಟ್ಯುಟಿಕಾರಿನಲ್ಲಿ ಮುನ್ನೂರು ಮೆಗಾವ್ಯಾಟ್ ವಿಂಡ್ ಪ್ರಾಜೆಕ್ಟ್ ಅನ್ನ ಕಮಿಷನಿಂಗ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಅದಾನಿ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Adani wins bid to supply six thousand six hundred megawatt of electricity of rupees four point zero eight per unit tariff. ಮಹಾರಾಷ್ಟ್ರದಲ್ಲಿ ಸಿಕ್ಕಿರುವಂತಹ ಆರ್ಡರ್ ಇದಕ್ಕೆ ಆರ್ ಸಾವಿರದ ಆರ್ನೂರು ಮೆಗಾವ್ಯಾಟ್ ಸಪ್ಲೈ ಮಾಡ್ಲಿಕ್ಕೆ ಬಿಡ್ ಸಿಕ್ಕಿದೆ. ಆ ಕಾರಣದಿಂದ ಅದಾನಿ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಖಂಡಿತ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಕಂಪನಿಗೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಅದಾನಿ ಗ್ರೂಪ್ ಗ್ರೂಪ್ ಬಾಂಗ್ಲಾದೇಶಕ್ಕೆ ಪವರ್ ಸಪ್ಲೈ ಮಾಡ್ತಾ ಇತ್ತು. ಈಗ ಅಲ್ಲಿ ಕ್ರೈಸಿಸ್ ಶುರು ಆದ್ಮೇಲೆ ಸ್ವಲ್ಪ ಅದನ್ನ ಬೇರೆ ಕಡೆ ಡೈವರ್ಟ್ ಮಾಡುವಂತ ಪ್ಲಾನ್ ಅಲ್ಲೂ ಕೂಡ ಇದೆ. ಇನ್ ಕೇಸ್ ಅಲ್ಲೇನಾದ್ರೂ ಡೈವರ್ಟ್ ಮಾಡುವಂತ ಸಂದರ್ಭ ಬಂದ್ರೆ ಈ ಆರ್ಡರ್ ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ನಂತರ ಇವತ್ತು ಬಹುಶಃ ಸುಮಾರು ಜನ ನೋಡಿರ್ಬೋದು, ವಂದೇ ಭಾರತ್ ಟ್ರೈನ್ಸ್ ಅನ್ನ ಲಾಂಚ್ ಮಾಡಿದ್ದಾರೆ. ಹೊಸ ಆರು ವಂದೇ ಭಾರತ್ ಟ್ರೈನ್ಸ್ ಅನ್ನ ನರೇಂದ್ರ ಮೋದಿ ಅವರು ಜಾರ್ಖಂಡ್ ಹಾಗೂ ಒಡಿಶಾ ಮತ್ತೆ ಬಿಹಾರ್, ಯು ಪಿ ನಲ್ಲಿ. ಈ ಕಾರಣದಿಂದ ರೈಲ್ವೆ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಹಾಗಂತ ಪಾಸಿಟಿವ್ ರಿಯಾಕ್ಷನ್ ಬರುತ್ತೆ ಅಂತ ಏನಲ್ಲ, ಸ್ಟಿಲ್ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. Especially R V N L ಆಗ್ಬೋದು, I R F C ಆಗ್ಬೋದು, ಹಾಗೆ ಟಿಟಾಗರ್ ರೈಲ್ ಸಿಸ್ಟಮ್ಸ್ ಆಗ್ಬೋದು, I R C T C ಆಗ್ಬೋದು. Especially I R C T ಸಿಗೆ ತುಂಬಾನೇ ಬೆನಿಫಿಟ್ ಇರುತ್ತೆ. ಯಾಕಂದ್ರೆ ಒನ್ಸ್ ಟ್ರೈನ್ ಓಡಾಡಕ್ಕೆ ಶುರುವಾಯ್ತು ಅಂತಂದ್ರೆ ಅಲ್ಲಿ ಬಿಸ್ನೆಸ್ ಶುರುವಾಗೋದು I R C T ಸಿದು. ಹಾಗಾಗಿ ಯಾರು ವಂದೇ ಭಾರತ್ ಟ್ರೈನ್ ಸ್ಟಾರ್ಟ್ ಆಗಿರೋದ್ರಿಂದ ಈ ಕಂಪನಿಗೆ ಎಕ್ಸ್ಟ್ರಾ ಅರ್ನಿಂಗ್ ಅಂತೂ ಇದ್ದೇ ಇರುತ್ತೆ. ಅಬ್ಸರ್ವ್ ಮಾಡಬಹುದು ನಾಳೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಸ್ಟೀಲ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ, ಎಸ್ಪೆಷಲಿ ಚೈನಾದಿಂದ. ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಬಟ್ ಇದು ಸರಿಯಾಗಿ ಬಳಸ್ಕೊಂಡ್ರೆ ಖಂಡಿತ ಗುಡ್ ನ್ಯೂಸ್. ಯಾಕೆಂತಂದ್ರೆ ಅಲ್ಲಿ ಪ್ರೊಡಕ್ಷನ್ ಕಡಿಮೆ ಆಗಿದೆ. ನೋಡ್ಬೋದು, China steel crisis sends August output to lowest since two thousand seventeen. ನಮ್ಮ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ನಮ್ಮಲ್ಲಿ ಸಾಕಷ್ಟು ಕಬ್ಬಿಣದ ಅದಿರು ಸಿಗುತ್ತೆ, ಅದನ್ನ ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತೀವಿ, ಅಲ್ಲಿಂದ ರೆಡಿಮೇಡ್ ಸ್ಟೀಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ. ಸೊ ಅದನ್ನ ನಾವು ಇಲ್ಲೇ ಬಳಸ್ಕೊಂಡ್ರೆ ಖಂಡಿತ ಅದರಿಂದ ಬಿಗ್ ಇಂಪ್ಯಾಕ್ಟ್ ಇರುತ್ತೆ. ಜೊತೆಗೆ ಚೀನಾದಲ್ಲಿ ಸಮಸ್ಯೆಗಳಾದಾಗ ನಮ್ಗೆ ಇಂಪ್ಯಾಕ್ಟ್ ಕೂಡ ಆಗೋದಿಲ್ಲ. ಗ್ಲೋಬಲ್ ಸಪ್ಲೈ ಚೈನ್ ಮೇಲೂ ಕೂಡ ನಾವು ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಇನ್ ಕೇಸ್ ನಾವು ಅದನ್ನ ಪ್ರಾಪರ್ ಆಗಿ ಬಳಸ್ಕೊಂಡ್ರೆ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡುವಂತ ಪರಿಸ್ಥಿತಿ ಖಂಡಿತ ಈಗ ಬಂದಿದೆ ಅಂತ ಹೇಳ್ಬೋದು ಚೀನಾದ ಸ್ಟೀಲ್ ಕ್ರೈಸಿಸ್ ಇಂದ. ಸೊ ಅದನ್ನ ಪ್ರಾಪರ್ ಆಗಿ ಬಳಸ್ಕೊಂಡ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ನ್ಯೂಸ್ ಆಗ್ಬೋದು. ಬಟ್ ನೋಡೋಣ ಸರ್ಕಾರ ಹಾಗೂ ಇಂಡಸ್ಟ್ರೀಸ್ ಏನಾದ್ರೂ ಇದನ್ನ ಸಕ್ಸಸ್ಫುಲ್ ಆಗಿ ಬಳಸ್ಕೊಳ್ತಾವ ಅಂತ. ನೋಡ್ಬೋದು, China steel industry in bad shape, their exports a problem to us. ಅವರು ಓವರ್ ಆಲ್ ಗ್ಲೋಬಲ್ ಲೆವೆಲ್ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾರೆ, ಅದು ನಮ್ಮ ಇಂಡಿಯನ್ ಎಕ್ಸ್ಪೋರ್ಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಕರೆಕ್ಟ್ ಆಗಿ ಈ ಸಿಚುಯೇಷನ್ ಅನ್ನ ಬಳಸ್ಕೊಂಡ್ರೆ ಖಂಡಿತ ನಾವು ಅದನ್ನ ಪಾಸಿಟಿವ್ ಮಾಡ್ಕೊಳ್ಬಹುದು. ಬಟ್ ನೋಡೋಣ. ಹಾಗಾಗಿ ನಾಳೆ ಸ್ಟೀಲ್ ಕಂಪನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಎಸ್ಪೆಷಲಿ ಟಾಟಾ ಸ್ಟೀಲ್ ಆಗ್ಬೋದು. ಸುಮಾರು ಜನ ಕೇಳ್ತಾ ಇರ್ತೀರಿ, ನಾನು ಯೂಶಲಿ ಸ್ಟೀಲ್ ಇಂಡಸ್ಟ್ರಿ ಅವಾಯ್ಡ್ ಮಾಡೋದೇ ಇದೇ ಕಾರಣಕ್ಕೆ. ಯಾಕಂದ್ರೆ ಇದು ಗ್ಲೋಬಲ್ ಲೆವೆಲ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಕಮಾಡಿಟಿ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ನಾನು ಸ್ಟೀಲ್ ಇಂಡಸ್ಟ್ರಿನ ಅವಾಯ್ಡ್ ಮಾಡ್ತೀನಿ ಅಂತ. ಟಾಟಾ ಸ್ಟೀಲ್ ಬಗ್ಗೆ ಸುಮಾರು ಪ್ರಶ್ನೆಗಳು ಬರ್ತಿರ್ತವೆ. ಯಾಕಂದ್ರೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಅರ್ಥ ಮಾಡ್ಕೊಂಡ್ ಬಿಡ್ಬೋದು. ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಸಿಸಾ ಟೈಪ್ ಅಲ್ಲಿ. ಇಂಥ ಕಡೆ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಖಂಡಿತ ಗಳಿಸುವಂತ ಚಾನ್ಸಸ್ ತುಂಬಾ ಕಡಿಮೆ. ಹಾಗೆ ಈ ರೀತಿ ಸೀಕ್ವೆನ್ಷಿಯಲಿ ಮೂವ್ ಆಗುವಾಗ ಅಂತ ಮೂವ್ ಅನ್ನು ಕೂಡ ಕ್ಯಾಚ್ ಮಾಡೋದು ತುಂಬಾ ಕಷ್ಟ ರಿಟೇಲ್ ಇನ್ವೆಸ್ಟರ್ಸ್ಗೆ. ಹಾಗಾಗಿನೇ ನಾನಂತೂ ಅವಾಯ್ಡ್ ಮಾಡ್ತೀನಿ, ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಎಲ್ರಿಗೂ ಕೂಡ. ಸೊ ಅದನ್ನ ಈಸಿಯಾಗಿ ಲಾಂಗ್ ಟರ್ಮ್ ಚಾರ್ಟ್ ಅನ್ನು ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಟಾಟಾ ಸ್ಟೀಲ್ ಜೊತೆ ವೇದಾಂತ ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಇಲ್ಲೂ ಕೂಡ ಅದೇ ಟೈಪ್ ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ನಂತರ ಜೆ ಎಸ್ ಡಬ್ಲ್ಯೂ ಸ್ಟೀಲ್, ಇದನ್ನು ಕೂಡ ನಾಳೆ ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇಲ್ಲಿ ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಸ್ಟಿಲ್ ಅಂತ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅಲ್ಲ. ಸೊ ಅದನ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ನೋಡೋಣ, ಈ ಎಲ್ಲ ಶೇರ್ಗಳನ್ನ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ನಮ್ಮ ಎಸ್ ಎಂ ಕೆ ಗೆಳೆಯರ ಬಳಗ ಚಾನಲ್ ಅನ್ನು ಕೂಡ ನೋಡಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.